ರಸಮಂಜರಿ ಕಾರ್ಯಕ್ರಮ ಉದ್ಘಾಟಿಸಿದ ವೀಣಾ ಕಾಶಪ್ಪನವರು. ಅಮೀನಗಡ ಪಟ್ಟಣದ ಶ್ರೀ ಸಿದ್ಧಿವಿನಾಯಕ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸಂಘ, ತರಕಾರಿ ಮಾರುಕಟ್ಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ರಸಮಂಜರಿ ಕಾರ್ಯಕ್ರಮ ಉದ್ಘಾಟಿಸಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ವೀಣಾ ಕಾಶಪ್ಪನವರು.
ಶ್ರೀ ಸಿದ್ಧಿವಿನಾಯಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ, ತರಕಾರಿ ಮಾರುಕಟ್ಟೆ, ಅಮೀನಗಡ 10ನೇ ವರ್ಷದ ಗಜಾನನೋತ್ಸವದ ಅದ್ದೂರಿ ಕನಕ ಮೆಲೋಡಿಸ್ ಬೀಳಗಿ ಇವರ ವತಿಯಿಂದ ನಡೆಸಿಕೊಡ್ತಕ್ಕಂತಹ ರಸಮಂಜರಿ ಕಾರ್ಯಕ್ರಮ.
ಬೇಡಿಕೆ ಇತ್ತು, ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು, ಉದ್ಘಾಟನೆ ಮಾಡಬೇಕು ಅಂತೇಳಿ. ಯಾವತ್ತೂ ಕೂಡ ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾದಾಗಿಂದನೂ ಕೂಡ ಬದುಕ್ತಿರೋದು ಜನರಿಗೋಸ್ಕರ, ಮುಂದಿರೋದು ಕೂಡ ಜನರಿಗೋಸ್ಕರನೇ. ಯಾವತ್ತು ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ ಗಳಿಸಿರೋದೇ ದೊಡ್ಡ ಆಸ್ತಿ ನನಗೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಾನು ಇಡೀ ನನ್ನ ರಾಜಕೀಯ ಜೀವನದಲ್ಲಿ ಏನ್ ಗಳಿಸಿದೇನೆ ಗೊತ್ತಿಲ್ಲ, ಆದ್ರೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ ಗಳಿಸಿದ್ದೀನಲ್ಲ, ಇದಕ್ಕಿಂತ ದೊಡ್ಡದಾದಂತ ಆಸ್ತಿ ಮತ್ತೊಂದಿಲ್ಲ ಅಂತ ಹೇಳ್ತಾ, ನಿಮ್ಮ ಪ್ರೀತಿ, ಅಭಿಮಾನ ಹಾಗೂ ನಿಮ್ಮ ವಿಶ್ವಾಸವನ್ನ ಇದೇ ರೀತಿಯಾಗಿ ನಿಮ್ಮ ಸೋದರಿ ಉಳಿಸ್ಕೋತೀವಿ ಅಂತೇಳಿ ಎಲ್ಲ ನನ್ನ ಸೋದರ ಮಿತ್ರರು ಬಹಳ ಅದ್ಧೂರಿಯಾಗಿ ಈ ಗಣೇಶ ಮಹೋತ್ಸವವನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಮೊದಲನೇದಾಗಿ ನನಗೆ ಬಹಳ ಖುಷಿ ಅನಿಸ್ತು, ಅರ್ಥಪೂರ್ಣವಾಗಿ ಆಚರಿಸ್ಬೇಕು. ಎಲ್ಲ ಯುವಕ ಮಿತ್ರರು ಇವತ್ತಿನ ದಿನದಲ್ಲಿ ಬೇರೆ ಬೇರೆ ಒಂದು ಡಿಜೆ, ಅದು ನಿಮ್ಮ ಮನೋರಂಜನೆಗೆ ಅದನ್ನ ಬಾರಿಸಿ, ಆದ್ರೆ ಇವತ್ತು ನಿಷೇಧ ಇದೆ, ಅದನ್ನು ಕೂಡ ಒಂದು ಹಂತದವರೆಗೂ ಮಾಡ್ಕೊಂಡು ಅರ್ಥಪೂರ್ಣವಾಗಿ ಇವತ್ತೆಲ್ಲ ನಮ್ಮ ತರಕಾರಿ ಮಾರುಕಟ್ಟೆದ ಎಲ್ಲ ನನ್ನ ತಾಯಂದಿರಿದ್ದಾರೆ, ಗುರು ಹಿರಿಯರಿದ್ದಾರೆ. ಸಂಜೆವರೆಗೂ ಕೂಡ ಹತ್ತತ್ತು ರೂಪಾಯಿಗೂ ಬಹಳ, 1 ರೂಪಾಯಿ 2 ರೂಪಾಯಿಗೂ ಕಷ್ಟಪಟ್ಟು ದುಡಿತಾರೆ. ಇವತ್ತು ನಾನು ಬಹಳಷ್ಟು ಜನ ನಾನು ನೋಡಿದ್ದೀನಿ, ಇಡೀ ನಮ್ಮ ಜಿಲ್ಲೆಯಲ್ಲಿ ನೋಡಿದ್ದೀನಿ. ತರಕಾರಿ ಮಾರುವಂತವರ ಪರಿಸ್ಥಿತಿ ಬಹಳ ಕಷ್ಟ ಇದೆ. ಅವ್ರ ಮಕ್ಕಳನ್ನ ಓದಿಸ್ಬೇಕು ಅಂದ್ರೂ ಕೂಡ ದುಡ್ಡನ್ನ ಕೂಡ್ಸಿ ಕೂಡ್ಸಿ ಅವರು ವಿದ್ಯಾಭ್ಯಾಸವನ್ನ ಕೊಡಿಸ್ತಾರೆ. ನಿಮ್ಮೆಲ್ಲರಿಗೂ ಇಲ್ಲಿಂದಾನೇ ಶರಣು ಶರಣಾರ್ಥಿಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ನಿಮ್ಮ ಕಾಯಕ ಬಹಳ ದೊಡ್ಡದಾದಂತ ಕಾಯಕ, ನಮ್ಮೆಲ್ಲರ ಹೊಟ್ಟೆ ತುಂಬಿಸ್ತೀರಾ, ಅನ್ನದಾತರು ನೀವು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನೀವು ತರಕಾರಿಯಲ್ಲಿ ಮಾರುಕಟ್ಟೆಯಲ್ಲಿ ಕುತ್ಕೊಂಡು ತರಕಾರಿ ಮಾರ್ಲಿಲ್ಲ ಅಂತಂದ್ರೆ ನಾವೆಲ್ಲರೂ ಹೊಟ್ಟೆ ತುಂಬ ತಿನ್ನೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಅನ್ನದಾತರಿಗೆ ನನ್ನ ಮನಸ್ಪೂರ್ವಕ ನಮನಗಳನ್ನ ಸಲ್ಲಿಸ್ತಾ, ಇವತ್ತು ತಾವೆಲ್ಲರೂ ಏನು ನಮ್ಮ ಸೈನಿಕರನ್ನ ಕರೆಸಿದ್ದೀರಾ, ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ರಿ. ಜೊತೆಗೆ ಇಡೀ ನಮ್ಮ ಕಾನೂನು ಸುವ್ಯವಸ್ಥೆಯನ್ನ ಕಾಯುವಂತ ನನ್ನ ಸೋದರಿ ವಾಲಿಕರ್ ಅವ್ರನ್ನ ಕರೆಸಿದ್ದೀರಾ, ಅದು ಖುಷಿಯಾದ ಒಂದು ಹೆಣ್ಣುಮಗಳಾಗಿ ದಿಟ್ಟ ಅಧಿಕಾರಿಯಾಗಿ ಇಡೀ ನಮ್ಮ ಅಮೀನಗಡ ಒಂದು ಪಟ್ಟಣವನ್ನ ಸುರಕ್ಷಿತವಾಗಿ ಕಾಯ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲಕ್ಕಿಂತ ಅರಮುನಿದರ ಗುರು ಕಾಯುವನು ಅಂತೇನು ಹೇಳ್ತಾರೆ. ಗುರುಗಳ ಸಮ್ಮುಖದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದು ಯುವಕ ಮಿತ್ರರು ಈ ಹಾದಿಯಲ್ಲಿ ನಡಿಬೇಕು ಅನ್ನೋದು ನನ್ನದೊಂದು ಆಸೆ. ಯಾವತ್ತೂ ಕೂಡ ನಾವ್ ಎಷ್ಟೇ ಎತ್ತರಕ್ಕೆ ಬೆಳೀಲಿ, ಎಷ್ಟೇ ಆಧುನಿಕ ಪ್ರಪಂಚದಲ್ಲಿ ಇರ್ಲಿ, AI ಇರ್ಲಿ, ರಾಬೋಟಿಕ್ ಇರ್ಲಿ, ಎಂತ ಪ್ರಪಂಚದಲ್ಲೇ ನಾವು ಬದುಕಿದ್ರು ಕೂಡ ಇವತ್ತು ಗುರುಗಳ ಮಾರ್ಗದರ್ಶನ ಇಲ್ದಂಗೆ ನಾವೇನೂ ಸಾಧನೆ ಮಾಡೋದಕ್ಕಾಗಲ್ಲ. ಅಂತ ಒಂದು ಸಾಧನೆಯನ್ನ ಇವತ್ತು ಯುವಕ ಮಿತ್ರರು ಗುರುಗಳನ್ನ ಮುಂದೆ ಇಟ್ಟುಕೊಂಡು ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇಂಥ ಒಂದು ಭವ್ಯವಾದಂತ ಗಜಾನನೋತ್ಸವದ 10ನೇ ವರ್ಷದ ಗಜಾನೋತ್ಸವ ನಡೆಸ್ತಾ ಇರೋದು ಬಹಳ ಖುಷಿ ತಂದುಕೊಟ್ಟಿದೆ. ನಿಮ್ಮ ಎಲ್ಲ ಕಾರ್ಯಗಳು ಇದೇ ರೀತಿ ಸಮಾಜಮುಖಿಯಾಗಿ ಮುಂದೆ ವರೀಲಿ ಅಂತೇಳಿ ನಾನೆಲ್ಲ ನನ್ನ ಅಭಿಮಾನಿಗಳಿಗೆ ಹೇಳೋದು ಅದನ್ನೇ. ಪ್ರತಿ ದಿನ ಪ್ರತಿ ಕ್ಷಣ ಹೇಳೋದು, ನೀವ್ ಏನೇ ಮಾಡ್ರಿ ಅದು ಅರ್ಥಪೂರ್ಣವಾಗಿರ್ಬೇಕು, ಆಡಂಬರವಾಗಿ ವಿಜೃಂಭಣೆಯಾಗಿ ದುಂದು ವೆಚ್ಚ ಆಗ್ಬಾರ್ದು. ನಾವು ಮಾಡುವಂತ ಬಸವಣ್ಣವ್ರು ಹೇಳಿದ್ರು, ನಾವು ಇರುವಂತದ್ದು ಬಸವಣ್ಣವ್ರ ನಾಡಲ್ಲೇ, ಕಾಯಕದಲ್ಲಿ ಕೈಲಾಸವನ್ನ ಕಾಣ್ರಿ ಅಂತ ಹೇಳಿದ್ರು. ಅಂತ ಒಂದು ಕಾಯಕವನ್ನ ಇವತ್ತು ಬಡವರಿಗೆ, ದೀನ ದಲಿತರಿಗೆ, ನೊಂದವರಿಗೆ ಆಶ್ರಯನ ನೀಡೋದ್ರ ಮೂಲಕ ಅದರಲ್ಲಿ ದೇವರನ್ನ ಕಾಣ್ರಿ. ಇವತ್ತು ಗಜಾನನೋತ್ಸವ ಗಣೇಶನಲ್ಲಿ ಕೂರ್ಸಿದೀರಾ, ಆದ್ರೆ ನೀವು ಒಂದು ಸಾವಿರಾರು ಜನಕ್ಕೆ ಅನ್ನದಾಸೋಹವನ್ನ ಮಾಡ್ತೀರಾ, ಹಸಿದವರ ಹೊಟ್ಟೆಯನ್ನ ತುಂಬಿಸ್ತೀರಾ. ಇವತ್ತು ಗುರುಗಳ ಕರೆಸಿ ಅವರ ಒಂದು ಪವಿತ್ರವಾದಂತ ದಿವ್ಯ ಸಾನ್ನಿಧ್ಯದಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂತಂದ್ರೆ ಗಣೇಶ ನಿಮ್ಮ ಮೇಲೆ ಯಾವುದೇ ವಿಘ್ನ ಬರ್ಲಿಲ್ಲದಂಗೆ ಎಲ್ಲ ನಮ್ಮ ಯುವಕರಿಗೂ ಕೂಡ ನಿರ್ವಿಘ್ನವಾಗಿ ಅವರ ಜೀವನ ಸುಲಲಿತವಾಗಿ ನಡೀಲಿ ಅಂತೇಳಿ ನಾನು ಆ ಗಣೇಶನಲ್ಲಿ ಪ್ರಾರ್ಥಿಸ್ತೀನಿ.